ನಾನೊಂದು ಕತೆ ಹೇಳ, ನಾನು ಹೇಳೋ ಕಥೆಲಿ ಕಥಾನಾಯಕರೇ ರಾಕ್ಷಸ. ಅರೆ ಯಾಕಪ್ಪ ಹೀಗಂತಿದ್ದೀರ ಅಂದ್ಕೊಂಡ್ರೆ ಅದ್ಭುತವಾದ ಸಿನಿಮಾ ಬರ್ತಾ ಇದೆ, ರಿಪ್ಪನ್ ಸ್ವಾಮಿ ಅನ್ನುವಂಥದ್ದು. ಸರ್, ಏನು ಸರ್ ಇದು ರಿಪ್ಪನ್ ಸ್ವಾಮಿ? ಯಾರು ಆ ರಾಕ್ಷಸ?
ರಾಕ್ಷಸ ಹ್ಞೂ ನಾನೇ ಸದ್ಯಕ್ಕೆ. ಅಂದರೆ ನಾಯಕನೇ ರಾಕ್ಷಸ ಅಂತ ಹೇಳಿದಾಗ ಆ ವಾಕ್ಯದ ಹಿಂದೆ ಒಂದು ಒಂದು ಅರ್ಥ ಬರುತ್ತೆ. ಏನಪ್ಪ ಅಂದರೆ, ಕೆಲವೊಮ್ಮೆ ತುಂಬ ಕೋಪ ಬಂದಾಗ ಏನು ಅವ್ನು ರಾಕ್ಷಸನ ಥರ ಕೋಪ ಮಾಡ್ಕೋತಾನೆ, ಏನು ಅವ್ನು ಯಾಕೆ ಅವ್ನು ರಾವಣನ ಥರ ಆಡ್ತಾನೆ ಅನ್ನೋ ಥರ. ಆದರೆ ರಾಮಂಗೆ ಹೇಳ್ತಿರ್ತಾರೆ, ಅವನು ರಾಮನೇ. ರಾಮ ನಮ್ಮ ಮುರಳಿ ಸಿನಿಮಾ ಬಗೀರಲ್ಲಿ ಒಂದು ಲೈನ್ ಇದೆ ಗೊತ್ತಾ, ರಾಮ ಗುಣ ರಾಮ ಗುಣಗಳಿರುವ ಇವನೇ ರಾವಣಾಸುರ ಅಂತ. ಅಂದರೆ ಎಲ್ಲ ಗುಣಗಳು ಎಲ್ಲರಲ್ಲೂ ಇರುತ್ತೆ. ಆದರೆ ಈ ಪ ಈ ಪಾತ್ರಕ್ಕೆ Vijay Raghavendra ಈ ಥರ ಕಾಣಿಸ್ಕೋತಾ ಇದ್ದಾನ, ಚಿನ್ನಾರಿ ಮುತ್ತ Vijay Raghavendra ಈ ಥರ ಏನು ಕಾಣಿಸ್ಕೋತಿದ್ದಾನಲ್ಲ, ಏನೋ ಇಷ್ಟು ಟಫ್ ಆಗಿರೋ ಥರ ಇದೆಯಲ್ಲ, ವಿಲನ್ ಥರ ಇದೆಯಲ್ಲ, ಅಥವಾ ಗ್ರೇ ಶೇಡ್ ಇದೆಯಲ್ಲ, ಎಲ್ಲ ಎಲ್ಲ ಥರ ಕಮೆಂಟ್ಸ್ ಬರ್ತಾ ಇದೆ. ನಮಗೆ ಅದೇ ಬೇಕಾಗಿದ್ದಿದ್ದು, ಒಂದು ಬೇರೆ ಥರ ಪಾತ್ರ ಪ್ರಯತ್ನ ಮಾಡಬೇಕು. ಯಾವಾಗಲೂ ಎಲ್ರಿಗೂ ಒಳ್ಳೆಯವನಾಗಿರುವಂಥ, ಎಲ್ರಿಗೂ ಚಿನ್ನಾರಿ ಮುತ್ತ ಆಗಿರುವಂಥ, ಎಲ್ಲರೂ ಇಷ್ಟಪಡೋಂಥ ಪಾತ್ರ ಸ್ಕ್ರೀನ್ ಮೇಲೆ ಮಾಡಿದ್ದೀನಿ. ರಿಯಲ್ ಲೈಫಲ್ಲೂ ಹಾಗೇ ಇದ್ದೀನಿ. ಆದರೆ ಈ ಸಿನಿಮಾದಲ್ಲಿ ಯಾರು ಇಷ್ಟಪಡದೇ ಇರುವಂಥ ಒಬ್ಬ ವ್ಯಕ್ತಿ ಅವನು, ಯಾರಿಗೂ ಹಿಡಿಸದೇ ಇರುವಂಥ ಒಬ್ಬ ವ್ಯಕ್ತಿ ಅವನು. ನೋಡೋದಕ್ಕೆ ಮುಖ ಗಂಟಾಕೊಂಡಿರ್ತಾನೆ, ಕೋಪದಲ್ಲೇ ಇರ್ತಾನೆ. ಈ ಥರ ಪಾತ್ರ ಮಾಡಿದ್ರೆ, ಅಂದರೆ ಒಬ್ಬ ಕಲಾವಿದನಾಗಿ ನಾನು ನಾನು ಕಲ್ತಿರೋದನ್ನು, ನನ್ನ ಒಂದಷ್ಟು ಇಪ್ಪತ್ತೈದು ವರ್ಷದಿಂದ ಕಲ್ತಿರೋ ವಿದ್ಯೆನ ಎಲ್ಲೋ ಒಂದು ಕಡೆ ಅಳವಡಿಸ್ಕೋಬೋದು ಅನ್ನೋ ಒಂದು ಆಸಕ್ತಿಯಿಂದ ಒಬ್ಬ ಕಲಾವಿದನಾಗಿ ಈ ಪ್ರ ಈ ಪಾತ್ರ ಪ್ರಯತ್ನ ಪಟ್ಟಿದ್ದು ಅದೇ ರಿಪ್ಪನ್ ಸ್ವಾಮಿ. ನೀವು ಹೇಳಿರೋ ಮೊದಲನೇ ಸಾಲು, ಈ ಕಥೆಯಲ್ಲಿ ನಾಯಕನೇ ರಾಕ್ಷಸ ಅಂತ.
ನೀವು ಹೇಳಿದ ಹೇಗಿತ್ತು ಅಂದರೆ, ಕೆಲವರೆಲ್ಲ ನಾವು ಹೇಳ್ತೀವಿ, ಹೇ ಅವ್ನು ನೋಡೋಕೆ ಹೊರಟ ಮನ್ಸು ಮಾತ್ರ ಮೃದು ಮಗು ಥರ, ಆ ರೀತಿನ.
ಇವನ್ ಮನಸ್ಸು ಹೊರಟು, ಇವನ್ ಮನುಷ್ಯನೂ ಹೊರಟ, ಇವನ ಮನಸ್ಸು ಮೃದುನೇ ಇಲ್ಲ, ಆ ಥರ ವ್ಯಕ್ತಿ ಇವನು. ಅದು that that is a speciality of the character. ಇವಾಗ ಕೆಲವ್ರಿಗೆ ತುಂಬ ಏನಂತಾರೆ ನೋವನ್ನು, ತುಂಬ ಈ ಮೋಸಗಳನ್ನು, ತುಂಬ ಈ ಅಂದ್ಕೊಂಡಿದ್ದು ಯಾವುದು ನಿಜ ಅಲ್ಲ ಅಂತ ಅನ್ಕೋ ಅಂಥರ ಅನುಭವಗಳಾಗ್ಬಿಡುತ್ತೆ ಗೊತ್ತಾ. ಅಂಥವ್ರು ಒಂಥರ ಒಂಥರ ಕಲ್ಲಾಗ್ಬಿಡ್ತಾರೆ, ಒಂಥರ ಕಲ್ಲಾಗಿ ಒಂಥರ ಒರಟಾಗ್ತಾರೆ. ಈಗ ನೋಡಿದವ್ರಿಗೆ ಯಾರಿಗೂ ಅವ್ನು ಕಂಡ್ರೆ ಇಷ್ಟ ಆಗಲ್ಲ, ಏನು ಒಂದು ಸ್ವಲ್ಪ ಆ ಥರ ಇದನ್ನು ಒಂದು ಸರಿ ಇಲ್ಲ ಅಂತ ಹೇಳ್ತಾರೆ. ಆದರೆ ನೀವು ಅವನ್ನ ಕೇಳಿದ್ರೆ ಅವನು ಎಲ್ರಿಗೂ ಹೋಯ್ತಾರೆ, ಈ ನನ್ನ ಮಕ್ಕಳ ನೀವು ಯಾರೂ ಸರಿ ಇಲ್ಲ ಅಂತ ಅವನು. ಆ ಥರ ಪಾತ್ರ ಅದು. ಸೊ ರಿಪ್ಪನ್ ಸ್ವಾಮಿ ಆ ಥರ ಒಬ್ಬ ನೆಗೆಟಿವ್, ಗ್ರೇ, ಆ್ಯಂಟಿ ಅಂತ ಹೇಳ್ಬೋದು.
ಸರ್, ಹಾಡು ಮುಟ್ಟದ ಸೊಪ್ಪಿಲ್ಲ, Vijay Raghavendra ಸರ್ ಮಾಡಿದ ಪಾತ್ರಗಳಿಲ್ಲ ಅಂತ. ಸೊ ಈ ರಿಪ್ಪನ್ ಸ್ವಾಮಿ ಅನ್ನುವಂಥ ಒಂದು ಕತೆ ತಂದಾಗ ನಿಮ್ಮ ಹತ್ರ ನಿಮ್ಗೆ ಯಾವ ರೀತಿ ಕ್ಯೂರಿಯಾಸಿಟಿ ಇತ್ತು? ನೀವು ಆ ಕತೆನ ಆಯ್ಕೆ ಮಾಡ್ಕೊಂಡಿದ್ದ ರೀತಿ ಹೇಗಿತ್ತು ಅಂತ?
ಅದೊಂದು ನನಗೆ ಒಬ್ಬ ನಾಗಲೇ ಹೇಳಿದಾಗೆ ಒಬ್ಬ ಕಲಾವಿದನಿಗೆ, ಒಬ್ಬ ನಟನಿಗೆ ಎಲ್ಲೋ ಒಂದು ಕಡೆ ಬೆಳವಣಿಗೆ ಆಗುವಂಥ, ಬೆಳೆಯುವಂಥ ಒಂದು ಅವಕಾಶ ಸಿಗುತ್ತೆ ಇವೆಲ್ಲ. ಈಗ ನಾನು ಮುಂಚೆಯಿಂದ ನೀವು ನೀವು ನೋಡ್ಕೊಂಡು ಬಂದರೆ ನಿನಗಾಗಿಯಿಂದ ಹಿಡಿದು ಶಿವಯೋಗಿ ಪುಟ್ಟಯ್ಯಜ್ಜವರೆಗೂ ಒಂದು ಜರ್ನಿ ಇತ್ತು. ಶಿವಯೋಗಿ ಪುಟ್ಟಯ್ಯಜ್ಜ ಆದಮೇಲೆ ಮಾಲ್ಗುಡಿ ಡೇಸ್ವರೆಗೂ ಒಂದು ಜರ್ನಿ ಆಯಿತು. ಮಾಲ್ಗುಡಿ ಡೇಸ್ ಆದ ನಂತರ ಸೀತಾರಾಮ್ ಬಿನೋಯ್ ಆದಮೇಲೆ ಅದೊಂದು ಅದು ಆ ಜರ್ನಿ ಇನ್ನೊಂದು ಥರ ಇದೆ. ಸೊ ಕ್ಯಾರೆಕ್ಟರ್ ಗ್ರಾಫ್ಗಳು ಸ್ಕ್ರೀನ್ ಮೇಲೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಒಂಥರ ಬೇರೆ ದಿಕ್ಕಲ್ಲಿ ಹೋಗುತ್ತೆ. ಸೊ ಆ ಥರ ರಿಪ್ಪನ್ ಸ್ವಾಮಿ ಒಂದು ಇನ್ನೊಂದು ಹಂತಕ್ಕೆ ನನ್ನನ್ನು ಒಬ್ಬ ಕಲಾವಿದನಾಗಿ ಅವಕಾಶವನ್ನು ಕೊಟ್ಟಿರುವಂಥ ಪಾತ್ರ ರಿಪ್ಪನ್ ಸ್ವಾಮಿ. ಆಮೇಲೆ ಇದನ್ನು ನಾನು ಆಯ್ಕೆ ಮಾಡಿದ್ದು ಅಂತ ಹೇಳ್ಬಿಟ್ರೆ ಅದು ನನಗದು ಯಾಕೆ ಅದ್ರ ಮೇಲೆ ನಂಬಿಕೆ ಇಲ್ಲ, ಅದು ಇಲ್ಲ ಅಂತ ಹೇಳ್ತೀನಿ ನಾನು. ಯಾಕಂದರೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಿರ್ದೇಶಕರು. ಮಾಲ್ಗುಡಿ ಡೇಸ್ ಆಗಲಿ, ರಿಪ್ಪನ್ ಸ್ವಾಮಿ ಆಗಲಿ, ಈ ಎಲ್ಲ ಪಾತ್ರಗಳು ಇದನ್ನು Vijay Raghavendra ಅವ್ರ ಕೈಲಿ ಮಾಡ್ಸೋಣ, ಒಳ್ಳೆಯ ನಟ ಆತ, ಏನು ನಮ್ಗೆ ಈ ಪಾತ್ರ ಚೆನ್ನಾಗಿ ಮಾಡ್ತಾನೆ ಅನ್ನೋ ಒಂದು ಭರವಸೆ ಅವ್ರು ಕೊಡ್ತಾರೆ ನನಗೆ. ಸೊ ಆವಾಗ ಅದನ್ನು ನಮಗೊಂಥರ ಒಂದು ದೊಡ್ಡ ಪ್ರಸಾದ ಸಿಕ್ಕದಂಗೆ ಅದನ್ನು ಪಾತ್ರ ತೊಗೊಂಡು ಅದೊಂದು ಅವಕಾಶ ತೊಗೊಂಡು.
ಅವರ ಪಾತ್ರ ಹೇಗಿರುತ್ತೆ, ನಿಮ್ಮ ಅವರ ಒಡನಾಟ ಹೇಗಿದೆ ಸಿನಿಮಾದಲ್ಲಿ ರಿಪ್ಪನ್ ಸ್ವಾಮಿಯಲ್ಲಿ?
ಇವರು ಅಶ್ವಿನಿ ಚಂದ್ರಶೇಖರ್ ಅಂತ ನಮ್ಮ ಶಿವಮೊಗ್ಗದವರೇ, ಚೆನ್ನೈಯಲ್ಲಿ ತಮಿಳ್ ಸಿನಿಮಾಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಆದರೆ ಈ ಪಾತ್ರಕ್ಕೆ ಮಲೆನಾಡವರೇ ಮಲೆನಾಡವರೇ ಆಗಿರೋದ್ರಿಂದ ಈ ಪಾತ್ರಕ್ಕೆ ಚೆನ್ನಾಗಿ ಹೊಂದುತ್ತಾರೆ ಅವರು ಅಂತ ನಿರ್ದೇಶಕರಿಗೆ ಅನಿಸಿ ಅವ್ರ ಜೊತೆ ಮಾತಾಡಿ ಒಂದು ಸ್ಕ್ರೀನ್ ಟೆಸ್ಟ್ ಥರ ಮಾಡಿ ಇದಕ್ಕೆ ನಾವು ಅವ್ರನ್ನ ಕೇಳಿದಾಗ ಒಪ್ಕೊಂಡ್ರು, ಭಾಳ ಖುಷಿಯಿಂದ ಒಪ್ಕೊಂಡ್ರು. ಒಳ್ಳೆಯ ಕಲಾವಿದ ಕೂಡ, ವೆರಿ ಪ್ರೊಫೆಷ್ನಲ್. ಆಮೇಲೆ ಪಾತ್ರನ ಭಾಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದರಲ್ಲಿ ನಾವು ಪ್ರತಿ ಸಲ ಸೀನಲ್ಲಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಒಂದು ಸಣ್ಣದೊಂದು ಪ್ರಾಕ್ಟೀಸ್ ಥರ ಆಯಿತು, ಒಂದು ರಿಹರ್ಸಲ್ ಮಾಡ್ತಾಯಿದ್ವಿ. ಆ ಥರ ರಿಹರ್ಸಲ್ ಮಾಡಿ ಸೀನ್ಗಳನ್ನು ನಾವು ಎಕ್ಸಿಕ್ಯೂಟ್ ಮಾಡಿದ್ದುಂಟು.
ಸರ್, ಈ ಸಿನಿಮಾದ ಟೀಸರ್ ನೋಡ್ತಾ ಇದ್ದೆ, ಅದ್ಭುತವಾಗಿದೆ. ಅಂದರೆ ಆ ಲೊಕೇಶನ್ ಆಗಿರ್ಬೋದು, ಆ ಫೋಟೋಗ್ರಫಿ ಆಗಿರ್ಬೋದು, ಅದೆಲ್ಲ ಪ್ರತಿಯೊಂದು ಕೂಡ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ನಾವೇನೋ ಹೆಂಡೇನೋ ಹೇಳ್ತಾರೆ ನಾವು ಟೀಸರಲ್ಲಿ ಏನಾದರೂ ಹೇಳ್ಬೋದಾ ಅಂತ ನೋಡ್ತಿದ್ರೆ ಅಲ್ಲಿಗೆ ಮುಗ್ದೋಗುತ್ತೆ, ಮತ್ತೆ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ, ಎಲ್ಲೆಲ್ಲಿ ಶೂಟ್ ಆಯಿತು ಹೇಗೆ ಅಂತೆಲ್ಲ.
ಸರ್, ಇದು ಎಕ್ಸ್ಟೆನ್ಸಿವ್ ಆಗಿ ನಾವು ಕೊಪ್ಪ ಹತ್ರ, ಕೊಪ್ಪ ಆಮೇಲೆ ಬಸರಿಕಟ್ಟೆ ಈ ಎರಡು ಊರುಗಳು ಸುತ್ತಮುತ್ತಲು ತುಂಬ ಶೂಟ್ ಮಾಡಿದ್ವಿ. ಪ್ರಕೃತಿ ಮಡಿಲಲ್ಲೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ನಾವು ಶೂಟಿಂಗ್ ಮಾಡಿದ ಸಮಯ ಕೂಡ ಅಕ್ಟೋಬರು, ವಾತಾವರಣ ಎಲ್ಲ ಬಹಳ ಹಿತವಾಗಿ, ಬಹಳ ತಂಪಾಗಿ, ಮಳೆ ಕೂಡ ತುಂಬ ತೊಂದರೆ ಕೊಡ್ದೇನೆ, ಯಾವಾಗ್ಲಾರ ಮಳೆ ಬಂದು ತಂಪು ಮಾಡಿ ಹೊರಟೋಗ್ತಾ ಇತ್ತು. ಆ ಥರ ಜಾಗಗಳು, ಬೆಟ್ಟ ಗುಡ್ಡ ಕಾಡು, ಎಸ್ಟೇಟು, ಒಂದೊಂದು ನದಿ, ಅದು ಝರಿ, ಇಲ್ಲೆಲ್ಲ ಶೂಟಿಂಗ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಸರ್, ಭಾಳ ಭಾಳ ಖುಷಿ ಆಯಿತು.
ಸರ್, ಫ್ಯಾನ್ಸು ಕೂಡ ಸಿಕ್ಕಾಪಟ್ಟೆ ಕಾಯ್ತಿದ್ದಾರೆ, ಬೇಗ ಆಗಸ್ಟ್ ಇಪ್ಪತ್ತೊಂಬತ್ತು ಆಗಲಿ ಎನ್ನುವಂಥದ್ದು. ಯಾಕಂದರೆ ಒಂದೊಳ್ಳೆ ಸಿನಿಮಾನ ಕಣ್ ತುಂಬಿಕೊಳ್ಳಿಕ್ಕೆ. ಯಾಕಂದರೆ ಈಗ ಇತ್ತೀಚೆಗೆ ಏನಾಗಿತ್ತು ಅಂದರೆ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳೇ ಅಂದರೆ ಅತಿ ಹೆಚ್ಚು ತೆರೆಗೆ ಬರ್ತಕ್ಕಂಥದ್ದು ಕಡಿಮೆ ಆಗಿದೆ. ಈ ಇತ್ತೀಚೆಗೆ ನೋಡ್ತಕ್ಕಂಥದ್ದು ನ ಯುದ್ಧಕಾಂಡ ಆಗಿರ್ಬೋದು, ಸೂಪ್ರಂಸು ಆಗಿರ್ಬೋದು, ಎಕ್ಕ, ಮಹಾದೇವ, ಜೂನಿಯರ್, ಈ ಥರದೊಂದು ಸುಗ್ಗಿ ಅನ್ನೋ ಸಿನಿಮಾ ಸುಗ್ಗಿ ಅಂತೇಳಿ ಮಾತಾಡ್ಲಿಕ್ಕೆ ಶುರುವಾಗಿದ್ದಾರೆ. ಅದ್ರ ಜೊತೆಗೆ ಈಗ ಇನ್ನೊಂದು ಹ್ಯಾಡ್ ಆಯಿತು, ನಮ್ಮ ರಿಪ್ಪನ್ ಸ್ವಾಮಿ ಕೂಡ ಅದ್ಭುತವಾಗಿ ತೆರೆಗೆ ಬರ್ತಾ ಇದೆ. ಆ ಬಗ್ಗೆ ಹೇಳೋದಾದ್ರೆ
ಆ, ಒಂದು ಆಸೆ ಇತ್ತು ನನಗೆ, ಅಂದರೆ ಈಗಲೂ ಇದೆ, ಮುಂದಕ್ಕೂ ಇರುತ್ತೆ. ಈ ಸಾಲಿನಲ್ಲಿ ಸಿನಿಮಾಗಳು ರಿಲೀಸ್ ಆಯಿತು ಅಂದಾಗ ನಾವು ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ಮಾಡೋದಿಲ್ಲ ಅಂತಲ್ಲ. ಆದರೆ ಈ ಸಿನಿಮಾದಲ್ಲಿ ಗುರುತಿಸುವಂಥ ಕೆಲವು ಸಿನಿಮಾ ಕೆಲವು ಸಿನಿಮಾಗಳಲ್ಲಿ ನಮ್ಮದೊಂದು ಸಿನಿಮಾ ಆಗಬೇಕು ಅಂತ ನನಗೊಂದು ಆಸೆ ಒಬ್ಬ ಕಲಾವಿದನಾಗ. ಆ ಥರ ನನಗೆ ರಿಪ್ಪನ್ ಸ್ವಾಮಿ ಆಯಿತು, ಕೇಸ್ ಆಫ್ ಕೊಂಡಾಣ ಆಯಿತು, ಮಾಲ್ಗುಡಿ ಡೇಸ್ ಆಯಿತು. ಆ ಥರ ಈ ಈ ರಿಪ್ಪನ್ ಸ್ವಾಮಿ ಕೂಡ ಆ ಸಾಲಲ್ಲಿ ಸೇರಿಕೊಳ್ಳುತ್ತೆ. ಆಮೇಲೆ ಈ ವರ್ಷ ಒಳ್ಳೆ ಒಳ್ಳೆ ಸಿನಿಮಾಗಳಿಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಆ ಪಾತ್ರಗಳನ್ನು ನನಗೆ ಕೊಟ್ಟಿದ್ದಾರೆ. ಆಮೇಲೆ ಈ ಸಿನಿಮಾಗಳ ಸಾಲಲ್ಲಿ ಕೂಡ ನಮ್ಮ ರಿಪ್ಪನ್ ಸ್ವಾಮಿ ಸೇರಿಕೊಳ್ಳುತ್ತೆ ಅನ್ನೋ ಭರವಸೆನ ಜನನೇ ಕೊಡ್ತಿದ್ದಾರೆ ಥ್ರೂ the teaser release. ನೀವು ಹೇಳಿದಾಗೆ ಇದರಲ್ಲಿ ಏನೋ ಇದೆ ಅಂತ ಅನ್ನಿಸ್ಬೇಕು ಜನರಿಗೆ. ಏನಿದೆ ಅನ್ನೋದನ್ನು ಇಪ್ಪತ್ತೊಂಬತ್ತನೇ ತಾರೀಕು ಬಂದು ನಮ್ಮ ಜೊತೆ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಬೇಕು ಅನ್ನೋದೇ ನಮ್ಮ ಆಸೆ.
ಅದೇ ನೀವೇ ಹೇಳ್ದಂಗೆ ಬೇರೆಯ ಸಿನಿಮಾಗಳಿಗೆ ಹೋಲಿಸಿದ್ರೆ ವಿಜಯ ರಾಘ ರಾಘವೇಂದ್ರ ಸರ್ ಸಿನಿಮಾ ಅಂದರೆ ಏನೋ ಒಂದು ವಿಶೇಷತೆ ಇರುತ್ತೆ, ಏನೋ ಒಂದು ಸಂದೇಶ ಇರುತ್ತೆ ಅನ್ನೋ ಒಂದು ಆ ಅಭಿಮಾನಿಗಳ ನಂಬಿಕೆ. ಈ ಸಿನಿಮಾದಲ್ಲಿ ಏನಾದರೂ ಒಂದು ಸಂದೇಶ ಇದ್ದರೆ ಚಿಕ್ಕದಾಗಿ ಬಿಟ್ಕೊಡ್ಬೋದು, ಕತೆ ಹೇಳಿ ಅಂತಲ್ಲ, ಚಿಕ್ಕದಾಗಿ ಏನಾದರೂ ಒಂದು ಸಂದೇಶ ಅಂತ.
ಸರ್, ಆ್ಯಕ್ಚುಲಿ ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ಸಂದೇಶಕ್ಕೋಸ್ಕರ ಈ ಸಿನಿಮಾ ಮಾಡಿದ್ದೆ ಅಲ್ಲ. ಹಲವಾರು ಸಿನಿಮಾ ನಾವು ಸಂದೇಶಕ್ಕೆ ಮಾಡೋಕ್ಕೆ ಹೋಗಲ್ಲ. ಅಂದರೆ ಕಾರಣ ಇಷ್ಟೇ, ಈ ಸಂದೇಶ ಸಿನಿಮಾದಲ್ಲಿ ಹುಡ್ಕಕ್ಕೆ ಹೋಗಬಾರ್ದು ಅಂತ. ಆ ಸಿನಿಮಾದಲ್ಲಿ ಆಟೋಮೆಟಿಕ್ ಒಳಗಡೆ ಸಂದೇಶ ಇರುವಂಥ ಅಂಶ ಇದ್ದರೆ ಅದು ತಾನಾಗೇ ಹೊರಚಲ್ಲುತ್ತೆ ಸಿನಿಮಾದಲ್ಲಿ. ಅದು ಸ ಆ ಸಂದೇಶ ಸಾಮಾಜಿಕವಾಗಿರ್ಬೋದು, ಅಥವಾ ಭಾವನಾತ್ಮಕವಾದಂಥ ಸಂದೇಶ ಆಗಿರ್ಬೋದು, ಅಥವಾ ಬೇರೆ ಇನ್ಯಾವುದೋ ಒಂದು ಧಾರ್ಮಿಕವಾದಂಥ ಸಂದೇಶ ಆಗಿರ್ಬೋದು. ಅದು ಮೈಗೂಡಿಸ್ಕೊಂಡಿದ್ದರೆ ಸಬ್ಜೆಕ್ಟಲ್ಲಿ ಅದು ಕಾಣುತ್ತೆ. ಈ ಕೆಲವು ಸಿನಿಮಾಗಳು ಹೇಗೆ ಅಂದರೆ ಅದೊಂದು ಸಿನಿಮಾ, ಅದರಿಂದ ನಾನೇನು ಕಲಿತರೂ ಅದನ್ನು ನನ್ನ ಬುದ್ಧಿವಂತಿಕೆಗೆ ಸೇರಿದ್ದು. ಅಂದರೆ ಆ ಸಿನಿಮಾದಲ್ಲಿ ಇದೇನೇ ಈ ಥರ ನಂದೊಂದು ಪಾತ್ರ, ಇವಾಗ ರಿಪ್ಪನ್ ಸ್ವಾಮಿ ಅವನ ಲೈಫಲ್ಲಿ ಈ ಥರ ಆಗ್ತಾ ಇದೆ, ಅವನಲ್ಲಿ ಇರುವಂಥ ಯಾವುದೋ ಒಂದು ಗುಣ ಅವನಿಗೆ ಅಗೇನ್ಸ್ಟ್ ಆಗಿರ್ಬೋದು. ಸೊ ಆ ಗುಣ ನಾನು ಬೆಳೆಸ್ಕೊಳ್ಳೋದು ಬೇಡ. ಆ ಗುಣ ಬ ಇಟ್ಕೊಂಡಿದ್ರೆ ಮುಂದಕ್ಕೆ ಏನಾಗುತ್ತೆ, ಅವನ ಸುತ್ತಮುತ್ತ ಇರೋ ಜನ ಅವನ್ನ ಹೇಗೆ ಕಾಣ್ತಾರೆ, ಅವನ ಮನೇಲಿರೋ ಆತನ ಹೆಂಡತಿ ಅವನ್ನ ಯಾವ ಥರ ಕಾಣ್ತಾಳೆ, ಏನಾಗ್ತಾಯಿದೆ ಅನ್ನೋದೆಲ್ಲ ನಾನು ಆ್ಯಸ್ ಎನ್ ಆಡಿಯನ್ಸ್ನ ಅರ್ಥ ಮಾಡ್ಕೊಳ್ಳೋಕೆ ಹೋದರೆ ಅದನ್ನು ಸಾಧಾರಣವಾಗಿ ನನ್ನ ಜೀವನದಲ್ಲಿ ಅಳಸ್ಕೊಡ್ತೀನಿ ಅಳವಡಿಸ್ಕೋತೀನಿ. ಆದರೆ after having said this, Ripon Swamy ಸಿನಿಮಾದಲ್ಲಿ ಇದೆಲ್ಲ ಗುಣಗ ಗುಣ ಇದ್ದಾಗ ಸಮಾಜದಲ್ಲಿ ಏನಾಗುತ್ತೆ, ಒಂದು ಮನೆಯಲ್ಲಿ ಏನಾಗುತ್ತೆ, ಒಂದು ಮನಸ್ಸಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಒಂದು ಕಥೆ ರೂಪಕವಾಗಿ ನಮ್ಮ ನಿರ್ದೇಶಕರು ಭಾಳ ಚೆನ್ನಾಗಿ ಬರೆದಿದ್ದಾರೆ, ಹೆಣೆದಿದ್ದಾರೆ, ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಸೊ ನೀವು ಹೇಳಿದ ಹಾಗೇ ಇದನ್ನೆಲ್ಲ ನೋಡಿದಾಗ ಜನಕ್ಕೆ ಅನಿಸುತ್ತೆ, ಓ ಇದು ಏನೋ ಹೇಳೋಕ್ಕೆ ಪ್ರಯತ್ನ ಪಟ್ಟಿರೋದ್ರ ಪ್ರಯತ್ನ ಪಟ್ಟಿದ್ದಾರೆ ಇದರಲ್ಲಿ. ಅದನ್ನು ಆ್ಯಸ್ ಎನ್ ಇಂಟರ್ವ್ಯೂ ಇನ್ನೊಂದು ಇಂಟರ್ವ್ಯೂ ಮಾಡಿದಾಗ ನಾನು ಕತೆ ಹೇಳ್ಬಿಟ್ರೆ ಆ್ಯಸ್ ಎ ಟೀಮ್ ನನಗೆ ಅಯ್ಯಯ್ಯೋ ಈ ಕತೆ ಮುಂಚೆನೇ ಬಿಟ್ಕೊಟ್ಬಿಟ್ನಲ್ಲ ಅವರು ಸ್ವಲ್ಪ ಬರಬೇಕಿತ್ತು ಅಂತ. ಆ್ಯಕ್ಚುಲಿ ನಮ್ಮ ಒಂದೊಂದು ಪೋಸ್ಟಲ್ಲಿ ಹೇಳಿದ್ದೀವಿ, ಒಬ್ಬ ಎಸ್ಟೇಟ್ ಓನರು ನಿಗೂಢವಾಗಿ ಅವನು ಸತ್ತು ಹೋಗ್ತಾನೆ, ಅದು ಆತ್ಮಹತ್ಯೆನ ಅಥವಾ ಯಾರು ಏನಾರು ಪ್ರಯತ್ನ ಮಾಡಿದ್ರೆ ಅವನಿಗೆ ಸಾಯಿಸೋದಕ್ಕೆ, ಪ್ರಾಣ ತೆಗೆಯೋದಕ್ಕೆ ಅನ್ನೋ ಥರ ಎಲ್ಲ ಒಂದು ಚಿಕ್ಕದಾಗಿ ಒಂದು ಹಿಂಟು ಕೊಟ್ಟು ಒಂದು ಪೋಸ್ಟರ್ ಕೂಡ ಬಿಟ್ಟಿದ್ವಿ. ಅದು ಏನಕ್ಕೆ ಬಿಟ್ಟಿದ್ದೀವಿ ಅಂದರೆ, ಇವಾಗ ಕಾಡಲ್ಲೊಬ್ಬ ಕಟಕ ಅಂತ ಹೇಳ್ತೀವಿ, ಈ ನಾಯಕ ಈ ಈ ಕಥೆಯಲ್ಲಿ ನಾಯಕನೇ ರಾಕ್ಷಸ ಅಂತ ಹೇಳ್ತೀವಿ. ಸೊ ಇಷ್ಟೆಲ್ಲ ಗುಣ ಗುಣ ಇರೋ ಒಬ್ಬ ವ್ಯಕ್ತಿಲಿ, ಒಬ್ಬ ಒಬ್ಬ ವ್ಯಕ್ತಿ ವ್ಯಕ್ತಿ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಸುಮ್ಮನೆ ಜನರಿಗೆ ಈ ಈ ಥರದ ಒಂದು ಚರ್ಚೆ ಅವ್ರ ಮನಸ್ಸಲ್ಲೇ ಬಿಟ್ಟು ಥಿಯೇಟ್ರ್ ಒಳಗೆ ಬಂದಾಗ ನಮ್ಮ ಸಿನಿಮಾಗೆ ಅದೊಂದು ಸ್ಟ್ರೆಂತ್ ಆಗುತ್ತೆ. ಏ ಈ ಸಿನಿಮಾ ಇದ್ರ ಬಗ್ಗೆ ಇದೆ ಅಂತ ಅವನು ನೋಡೋಕ್ಕೆ ಬರ್ತಾನೆ, ಅದಾದಮೇಲೆ ಚರ್ಚೆ ಮಾಡ್ತಾನೆ ಹೊರಗಡೆ. ಒಂದು ಗುಂಪು ಬಂದು ಇನ್ನೊಂದು ಗುಂಪಿಗೆ ಆ ಒಂದು ಸಂದೇಶವನ್ನು ನೀಡ್ತಾರೆ. ಇವೆಲ್ಲ ಕೆಲವು ಸಿನಿಮಾಗೆ ಮಾಡ್ಬೋದಾದಂಥ ಪ್ರಿಪ್ರೇಷನ್ಗಳಿವೆಲ್ಲ.
ಸರ್, ಇದ್ರ ಜೊತೆಗೆ ಈ ಸಿನಿಮಾದಲ್ಲಿ ಎಷ್ಟು ಹಾಡಿದೆ, ಯಾರೆಲ್ಲ ಸ್ಟಾರ್ಗಳು ನಿಮ್ಮ ಜೊತೆಗೆ ಸಾಥ್ ಕೊಟ್ಟಿದ್ದಾರೆ ಅ, ತೆರೆ ಮೇಲೆ?
ಅಶ್ವಿನಿ ಅವರು, ಆಮೇಲೆ ನಮ್ಮ ಯಮುನಾ ಶ್ರೀನಿಧಿ ಶ್ರೀನಿಧಿ ಮೇಡಮು, ನಮ್ಮ ಪ್ರಕಾಶ್ ತುಮಿನಾಡಣ್ಣ, ಆಮೇಲೆ ನಮ್ಮ ವಜ್ರಧೀರ್ ಸರು, ಹೀಗೆ ಹಲವಾರು ಒಳ್ಳೆ ಒಳ್ಳೆ ಕಲಾವಿದರು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಒಳ್ಳೆ ಅವಕಾಶ ಆಯಿತು ನನಗೆ, ತುಂಬ ಒಳ್ಳೆ ಕಲಿಕೆ ಕೂಡ ಆಯಿತು ನನಗೆ. ಅವರೆಲ್ಲರೂ ಕೂಡ ನೀವು ಈ ಎಲ್ಲ ಮುಖಗಳನ್ನು ನೋಡಿದ್ರೆ ಅವರು ಸುಮ್ಮನೆ ಸಾಧಾರಣವಾಗಿ ಎಲ್ಲ ಸಿನಿಮಾಗಳಲ್ಲೂ ಕಾಣಿಸ್ಕೊಳ್ಳೋದಾಗಲಿ ಅಥವಾ ಅವರ ಪ್ರತಿಭೆಗಳು ಎಲ್ಲೋ ಒಂದು ಕಡೆ ವೇಸ್ಟ್ ಆಗಿರೋ ಥರ ಕಲಾವಿದರಲ್ಲ, ಬಹಳ ಪ್ರಬುದ್ಧ ಕಲಾವಿದರು, ಬಹಳ ತಿಳ್ಕೊಂಡಿರುವಂಥ ಕಲಾವಿದರು. ಸೊ ಅವ್ರ ಜೊತೆ ಕೆಲಸ ಮಾಡಿದಾಗ ನಮಗೇನೋ ಒಂದು ಕಲಿಯೋಕೆ ಅವಕಾಶ ಸಿಗುತ್ತೆ.
ಸರ್, ಫೈನಲಿ ಇದೇ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾ ಬರ್ತಾ ಇದೆ, ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ? ಯಾಕಂದರೆ Vijay Raghavendra ಸರ್ ಗ್ಯಾಪ್ ಕೊಟ್ಟು ಬರ್ತಾರೆ ಅಂತ ಹೇಳಿದ್ರೆ ಏನೋ ಒಂದು ಝಲಕ್ಕಿರುತ್ತೆ ಎನ್ನುವಂಥದ್ದು.
ಅದೊಂದಾಗುತ್ತೆ. ಇನ್ನೊಂದು, ಇತ್ತೀಚೆಗೆ ಎಲ್ಲರೂ ಬಹಳ ಪ್ರೀತಿಯನ್ನು ಕೊಡ್ತಿದ್ದಾರೆ, ತುಂಬ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ, ತುಂಬ ವಿಶ್ವಾಸವನ್ನು ನೀಡ್ತಾ ಇದ್ದಾರೆ ನನಗೆ. ನೀವು ನೀವು ಫೋಟೋಗಳು ಹಾಕಿದಾಗ ನನಗೆ ನೀವು ಮತ್ತೆ ನಗೋದು ನಮಗೆ ಬಹಳ ಖುಷಿ ಆಗುತ್ತೆ, ಇದೇ ಥರ ನಗ್ನಗ್ತಾ ಇರಿ, ಒಳ್ಳೊಳ್ಳೆ ಸಿನಿಮಾ ಮಾಡಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ತಕ್ಕನಾಗೆ ನಮಗೆ ರಿಪ್ಪನ್ ಸ್ವಾಮಿ ಸಿನಿಮಾದ ರಿಲೀಸ್ ಇವಾಗ ಕೂಡ್ಕೊಂಡು ಬಂದಿದೆ. ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಇವತ್ತಿನವರೆಗೂ ಕೂಡ ಕನ್ನಡದ ಸಿನಿಮಾ ಯಶಸ್ಸು ಕಾಣ್ತಾ ಇದೆ ಅಂತ ಹೇಳಿದ್ರೆ ನಮ್ಮಂಥ ಕಲಾವಿದರು ಯಶಸ್ಸು ಕಾಣ್ತಾ ಇದ್ದೀವಿ, ಅಥವಾ ನಮ್ಮಂಥ ಕಲಾವಿದರಿಗೆ ಅವಾಗವಾಗ ಸೋಲನ್ನು ಮೀರಿ ಅವಕಾಶ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಮ್ಮ ವೀಕ್ಷಕರೇ ಕಾರಣ ಆಗ್ತಾರೆ, ನಮ್ಮ ಆಡಿಯನ್ಸೇ ಕಾರಣ ಆಗ್ತಾರೆ, ಕನ್ನಡದ ಅಭಿಮಾನಿಗಳು ಕಾರಣ ಆಗ್ತಾರೆ. ಅವ್ರಿಗೆಲ್ರಿಗೂ ಮೊದಲು thanks ಹೇಳ್ತಾ, ಆಮೇಲೆ ಈ ಸಿನಿಮಾ ನೋಡೋದಕ್ಕೆ ನೀವೆಲ್ಲ ಥಿಯೇಟ್ರಿಗೆ ಬರ್ತೀರಾ ಅನ್ನೋ ನಂಬಿಕೆ ನನಗೆ ಬಹಳ ಇದೆ. ಆ ನಂಬಿಕೆ ಮೇಲೇ ನಾವು as a plan of promotion ಇಪ್ಪತ್ತ್ಮೂರನೇ ತಾರೀಕಿಂದ ಒಂದು ನಾಲ್ಕೈದು ಊರಲ್ಲಿ ಈ ಪೇಯ್ಡ್ ಪ್ರೋ ಪ್ರೀಮಿಯರ್ ಮಾಡ್ತಾಯಿದ್ದೀವಿ. ಉಡುಪಿ, ಮಂಗಳೂರು, ಶಿವಮೊಗ್ಗ, ಹುಬ್ಳಿ, ದಾವಣಗೆರೆ, ಮೈಸೂರು ಈ ಥರ ಭಾಗಗಳಲ್ಲಿ ಒಂದು ಪೇಯ್ಡ್ ಪ್ರೀಮಿಯರ್ ಥರ ಮಾಡಿ ಜನರ ಜೊತೆ ಸಿನಿಮಾ ನೋಡಿ ಅವ್ರಿಗೆ ಸಿನಿಮಾದ ಒಂದು ಐಡಿಯಾ, ಸಿನಿಮಾದ ಒಂದು ಅನುಭವ ಕೊಟ್ಟ ಆದಮೇಲೆ, ಯಾಕಂದ್ರೆ ನಮಗೆ ನಂಬಿಕೆ ಇದೆ, ಸಿನಿಮಾ ಅನುಭವ ಪಡ್ಕೊಂಡು ಆಚೆ ಬಂದಮೇಲೆ ತುಂಬ ಚೆನ್ನಾಗಿದೆ ಇದು, ಈ ಥರ ಇದೆ ಸಿನಿಮಾ, ಇದರಲ್ಲಿ ಏನೋ ಇದೆ ಅಂತ ಅವರೆಲ್ಲ ಮಾತಾಡಿದಾಗ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಗೆ ಹೆಲ್ಪ್ ಆಗುತ್ತೆ.
ಸರ್, ಇದ್ರ ಜೊತೆಗೆ ಇತ್ತೀಚೆಗೆ ಯಾಕೋ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ವಾ ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದರೆ ಇತ್ತೀಚೆಗೆ ನೋಡ್ಬೋದು, ಕೆಲವರು ಎಲ್ಲ ಸ್ಟಾರ್ ನಟರಿಗೆ, ನಟ ನಟಿಯರಿಗೆ ಕಮೆಂಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಪರ ವಿರೋಧ ಚರ್ಚೆ ಆಗ್ತಿದೆ. ಯಾರೋ ಹಿಂದೆ ಕೂತ್ಬಿಟ್ಟು ತೆರೆಮರೆಯಲ್ಲಿ ಕಮೆಂಟ್ಗಳನ್ನು ಹಾಕಿ ಸ್ಟಾರ್ಗಳ ನಡುವೆ ತಂದಿಕ್ಕಿ ತಮಾಷೆ ನೋಡುವಂಥ ಕೆಲಸ ಮಾಡ್ತಿದ್ದಾರಾ ಅಂತ.
ಸರ್, ಇದೆಲ್ಲ ಎಲ್ಲಿಗೆ ಲೀಡ್ ಆಗುತ್ತೆ ಅಂದರೆ, ಯಾವ್ದ್ರ ಕಡೆ ಗಮನ ಬೆಳಕು ಚೆಲ್ಲುತ್ತೆ ಅಂದರೆ, ಈಗ ಯಾರೋ ಒಂದು ಕಡೆ ಯಾರೋ ಕಮೆಂಟ್ ಮಾಡಿದ್ರು ಸರ್, ಅವ್ರು ಇನ್ನು ಕೆಲವ್ರು ಏನು ಮಾಡ್ತಾರೆ, ಅವರು ಇಂಥ ಸ್ಟಾರ್ನ ಅಭಿಮಾನಿಗಳು ಅಂತ ಹೇಳ್ತಾರೆ. ಆದರೆ ಆ ನಿಜವಾಗ್ಲೂ ಅಂಥ ಸ್ಟಾರ್ನ ಅಭಿಮಾನಿಗೆ ಎಷ್ಟು ನೋವಾಗ್ತಿದೆ ಅಂತ ಆತನಿಗೆ ಗೊತ್ತು. ಆ ಸ್ಟಾರಿನ ಅಭಿಮಾನಿ ಅಂಥ ಕೆಲಸ ಮಾಡೋನಲ್ಲ ಅನ್ನೋದು ಅವ್ರಿಗೂ ಗೊತ್ತು. ಆಮೇಲೆ ಸಾಮಾನ್ಯ ಜನರಿಗೆ, ತುಂಬ ಬ್ಯುಸಿ ಇರುವಂಥ ಜನರಿಗೆ ನಿಜವಾಗ್ಲೂ ಇದನ್ನೆಲ್ಲ ನೋಡುವಂಥ ಟೈಮ್ ಇಲ್ಲ ಸರ್. ಅವ್ರು ಅವ್ರಿಗೆ ಅವ್ರದ್ದು ಜೀವನ ಇರುತ್ತೆ, ಅವ್ರದ್ದೇ ರಾಮಾಯಣ ಇರುತ್ತೆ. ಅವ್ರ ಸಿನಿಮಾ ಅಂತ ಬಂದಾಗ ಏನಾರು ಒಳ್ಳೇದಾಗ್ತಿದೆಯಾ, ಏನಾದ್ರು ಒಂದು ಒಳ್ಳೆ ಸಿನಿಮಾ ಆಗ್ತಿದೆಯಾ, ಯಾವ್ದಾದ್ರು ಒಂದು ಒಳ್ಳೆ ಹಾಡು ಬರ್ತಿದೆ, ಒಬ್ಬ ಒಳ್ಳೆ ಕಲಾವಿದ ಇಂಟರ್ವ್ಯೂನ ಕೊಡ್ತಿದ್ದಾರಾ ಅಂತ ನೋಡ್ತಾರೆ. ಇದನ್ನು ಏನಾಗ್ಬಿಡುತ್ತೆ, ಸೋಷಿಯಲ್ ಮೀಡ್ಯಾದಲ್ಲಿ ಇದು ಕಾಣಿಸ್ಕೊಂಡಾಗ ಅವರು ಇದೇನಿದು ಅಂತ ನೋಡ್ತಾರೆ ಅಷ್ಟೇ, ಬಿಟ್ಟರೆ ಇದಕ್ಕೆ ಅಂತ ಯಾರೂ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಅದನ್ನು ಇಗ್ನೋರ್ ಮಾಡ್ಬಿಡೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದು ನಮ್ಮದಲ್ವೋ, ಯಾವುದು ತುಂಬ ಅಹಿತವಾಗಿದೆಯೋ ಅದನ್ನು ಇಗ್ನೋರ್ ಮಾಡ್ಬಿಡೋಣ. ಇವಾಗ ಇವಾಗ ಅಷ್ಟೊತ್ತಿಂದ ನೀವೇ ಹೇಳಿದ್ರಿ, ಎಷ್ಟು ಚೆನ್ನಾಗಿ ಇಂಡಸ್ಟ್ರಿ ಬೆಳವಣಿಗೆ ಕಾಣ್ತಾ ಇದೆ, ಒಂದು ಸಿನಿಮಾಯಿಂದ ಜನ ಥಿಯೇಟ್ರ್ ಒಳಗೆ ಬರೋದು ಜಾಸ್ತಿ ಆಗಿದೆ. ಅದ್ರ ಕಡೆ ಮಾತ್ರ ಗಮನ ಕೊಟ್ಟಾಗ ಜನ ಅದ್ರ ಮೇಲೆ ಜಾಸ್ತಿ ಗಮನ ಹರಿಸ್ತಾರೆ, ಅದನ್ನೇ ನೋ ಹೆಚ್ಚಾಗಿ ನೋಡ್ತಾರೆ. ಈ ನಿಮ್ಗೆ ಬೇಕಿಲ್ದಿರೋ ವಿಚಾರದಲ್ಲಿ ಅವ್ರು ಗಮನ ಕೊಡೋದೇ ಇಲ್ಲ. ಅದ್ರ ಮಧ್ಯದಲ್ಲಿ ಕೂಡ ಈ ಥರ ಈ ಥರ ಡಿಸ್ಟರ್ಬೆನ್ಸ್ ಆಗ್ತಿರೋದು ಒಬ್ಬ ಕಲಾವಿದನಾಗಿ, ಒಬ್ಬ ಪ್ರಜ್ಞಾವಂತ ಪ್ರಜೆಯಾಗಿ ನನಗೆ ಬೇಸರ ತರುತ್ತೆ. ಯಾಕೆಂದರೆ ಇದನ್ನೆಲ್ಲ ಮಾತಾಡೋದಕ್ಕೆ ಅಥವಾ ಬೇರೆ ಇನ್ಯಾವುದೋ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಕಾನೂನಿದೆ. ಆ ಕಾನೂನು ನೋಡ್ಕೊಳ್ಳೋಂಥ ಅಧಿಕಾರಿಗಳಿದ್ದಾರೆ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡಬೇಕಲ್ವ. ಇನ್ನು ಕೆಲವರು ಇದು ನಮ್ಮ ಕೆಲಸ ಅಂತ ಅದಕ್ಕೆ ಒಂದು ಚಿಕ್ಕದಾದೊಂದು ಕೀಟ್ಲೆ ಮಾಡೋದು, ಅದು ಗಮನ ಅದರಿಂದ ಗಮನ ತಮ್ಮ ಮೇಲೆ ತಂದ್ಕೊಳ್ಳೋದು, ಅದರಿಂದ ಏನೋ ಖುಷಿ ಪಡೋದು. ನಿಜವಾಗ್ಲೂ ಅದನ್ನು ನಮ್ಮ ಜನ ಕೂಡ ಅದನ್ನು ಪ್ರಶಂಸೆ ಮಾಡ್ತಾ ಇಲ್ಲ. ಸುಮಾರು ಜನ ಅದ್ರ ವಿರುದ್ಧವಾಗಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಕೆಲವು ಕೆಲವು ಜಾಗಗಳಿದು ಕಾಣಿಸ್ಕೊಳ್ಳೋದ್ರಿಂದ ನಮಗದು ಮಾತಾಡೋ ಚರ್ಚೆ ಆಗಿದೆ. ನಾನು ನಾನು ಚರ್ಚೆನೇ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ನೀವು ಬಹುಶಃ ಗಮನಿಸಿರ್ಬೋದು, ನಾನು ಎಲ್ಲೂ ಮಾತಾಡಲ್ಲ. ಯಾಕೆಂದರೆ ನನಗದು ಬೇಡ. ನನ್ನ ಇಷ್ಟಪಡೋ ಕಲಾವಿದ್ರಿಗೂ, ನನ್ನ ಇಷ್ಟಪಡುವಂಥ ಜನರಿಗೂ ಅದು ಬೇಡ. ನನ್ನ ಇಷ್ಟಪಡೋರನ್ನ ನನ್ನ ಅಭಿಮಾನಿಗಳು ಅಂತ ಮಾತ್ರ ಹೇಳೋದಿಲ್ಲ ನಾನು. I call them ಬ ವೆರಿ ವೆರಿ ಸೆನ್ಸಿಬಲ್ ಸಿಟಿಸನ್ಸ್. ಅವ್ರನ್ನ ಪ್ರಜೆಗಳು ಅಂತಲೇ ಕರೆಯೋದು ನಾನು, ಅಲ್ವಾ? ಸೊ ಹಾಗಾಗಿ ಇದ್ರ ಬಗ್ಗೆ ಮಾತಾಡ್ದೇನೆ ಬರೀ ಒಂದು ರಿಪ್ಪನ್ ಸ್ವಾಮಿ ಬಗ್ಗೆ ಮಾತಾಡೋಣ, ಸು ಫ್ರಮ್ ಸೋ ಬಗ್ಗೆ ಮಾತಾಡೋಣ, ಮಹಾವತಾರಿ ನರಸಿಂಹ ಸಿನಿಮಾ ಬಗ್ಗೆ ಮಾತಾಡೋಣ, ಎಕ್ಕ ಬಗ್ಗೆ ಮಾತಾಡೋಣ. ತುಂಬ ಖುಷಿ ಆಗುತ್ತೆ. ಮುಂದೆ ಇನ್ನು ಮುಂದೆ ಬರ್ತಾ ಇರೋಂಥ ದೊಡ್ಡ ದೊಡ್ಡ ಸಿನಿಮಾಗಳ ಬಗ್ಗೆ ಮಾತಾಡೋಣ. ಮುಂಚೆ ಒಂದು ತಮಿಳ್ ಸಿನಿಮಾ ಅಥವಾ ಒಂದು ತೆಲುಗು ಸಿನಿಮಾ ರಿಲೀಸ್ ಆದಾಗ ಕನ್ನಡದಲ್ಲಿ ನಾವು ಸ್ವಲ್ಪ ಹೆದರ್ಕೋತಾ ಇದ್ವಿ, ಸ್ವಲ್ಪ ಮುಂದಕ್ಕೆ ಹೋಗೋಣ ಅಥವಾ ಬೇಗ ರಿಲೀಸ್ ಮಾಡ್ಬಿಡೋಣ ಅಂತ. ಇವಾಗ ಆ ಥರ ಆಗ್ತಿಲ್ಲ ನೋಡಿ. ಒಂದು ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಚೆನ್ನಾಗಿ ಪ್ರಮೋಟ್ ಆಗ್ತಿದೆ ಅಂತ ಗೊತ್ತಾದರೆ, ರಿಲೀಸ್ ಆಗ್ತಿದೆ ಅಂತ ಗೊತ್ತಾದರೆ ಬೇರೆ ಭಾಷೆಯವರು ಸ್ವಲ್ಪ ಮುಂದಕ್ಕೆ ಹೋಗ್ತಾರೆ, ಅದು ರಿಲೀಸ್ ಆಗ್ಬಿಡ್ಲಿ ಸುಮ್ಮನಿರು ಅಂತ. ಸೊ ಅದು ನಮಗೆ ಭಾಳ ಹೆಮ್ಮೆ. ಅದು ಸುಮಾರು ಒಂದು ದಶಕದ ಕಾಲ ಅದಿರಲಿಲ್ಲ ನಮಗೆ. ಈಗ ಅದು ಮತ್ತೆ ಬಂದಿದೆ ಅಂತ ಹೇಳಿದ್ರೆ we have to thank our actors, thank our technicians, thank the audience.
Sir, ಇದ್ರ ಜೊತೆಗೆ ಆ, ರಮ್ಯಾ ಆಗಿರ್ಬೋದು, ಅವರು ಮತ್ತೊಬ್ಬ ಸೆಲೆಬ್ರಿಟಿಗೆ ಅವ್ರು ಮಾತ್ರ ನಿಮ್ಮ ಬದುಕಲ್ಲೂ ಕೂಡ ನೆಗೆಟಿವ್ ಪಾಸಿಟಿವ್ ಎರಡೂ ಕಮೆಂಟ್ ಬಂದಿರುತ್ತೆ.
ಆದರೆ ನೀವು ಅದನ್ನು ಫೇಸ್ ಮಾಡಿರೋ ರೀತಿನೇ ಬೇರೆ. ಯಾಕಂದರೆ ಎಲ್ಲೂ ಸುದ್ದಿ ಮಾಡ್ಕೊಳ್ಳಲ್ಲ, ಅದನ್ನೆಲ್ಲೂ ಮುಚ್ಚಾಕ್ಬೇಕು ಅಲ್ಲಿ ಮುಚ್ಚಾಕ್ತಾರೆ, ಅದ್ರ ಕಡೆ ಗಮನನೇ ಕೊಡಲ್ಲ. ಅಂದರೆ ಅದಾಗೆ ಅದು ಮುಚ್ಚೋಗುತ್ತೆ. ನಾವು ರಿಯಾಕ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅದನ್ನು ದೊಡ್ಡದಾಗಿ ಹತ್ತುತ್ತೆ ಅನ್ನುವಂಥದ್ದು. ಅದ್ರ ಜೊತೆಗೆ ನಿಮಗೂ ಆ ರೀತಿ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ sir, bad and negative positive comment?
ನನ್ನ ಗಮನಕ್ಕೆ ಅದು ಬಂದಿಲ್ಲ ಸರ್. ಅದು
ಅಲ್ಲ, ಇತ್ತೀಚೆಗೆ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ಮದುವೆ ಆಗ್ತಾರಂತೆ ಯಾರ್ದೋ ನಟಿ ಜೊತೆಗೆ ಅಂತೆಲ್ಲ ಓಡಾಡ್ತಾ ಇತ್ತು. ಅದನ್ನು ಕೇಳಿದಾಗ ಅಭಿಮಾನಿಗಳು ಕೂಡ ಅವ್ರಿಗೆ ಬೈತಾ ಇದ್ರು ಕಮೆಂಟ್ ಮಾಡಿದವ್ರಿಗೆ, ಆ ನಟ ಆ ಥರದವ್ರು ಅಲ್ಲ, ಯಾಕೆ ಈ ರೀತಿ ಸುಮ್ಮನೆ ಅವ್ರ ಮ ಅವ್ರಿವ್ರ ಮಧ್ಯೆ ತಂದಿಕ್ತೀರಾ ಅಂತೇಳಿ ಕಮೆಂಟ್ಗಳಲ್ಲಿ ಹಾಕಿದವ್ರಿಗೆ ಅಭಿಮಾನಿಗಳು ಬೈಯೋಕ್ಕೆ ಶುರು ಮಾಡಿದರು.
ಅದಕ್ಕೆ ಇವಾಗ ಅದನ್ನೇ ಹೇಳ್ತೀರ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಿ. ನನಗೆ ಬೇಡ ನನಗದು. ಇವಾಗ ನನಗೆ ನನ್ನನ್ನು ಬಹಳ ಇಷ್ಟಪಡೋರು, ನನ್ನ ಮೇಲೆ ವಿಶ್ವಾಸ ಇರೋರು, ಕಾಳಜಿ ಇರೋರು ಏನಾರು ಕೇಳಿದಾಗ ಅವ್ರಿಗೆ ಹೇಳ್ತೀನಿ, ಇಲ್ಲ ಇನ್ಮೇಲೆ ಮದುವೆ ಅನ್ನೋ ವಿಚಾರ ಆಗಲಿ, ಇನ್ನೊಬ್ಬರನ್ನ ಯಾರನ್ನೋ ನನ್ನ ನನ್ನ ಮನಸ್ಸಿಗಾಗಲಿ ನನ್ನ ಬದುಕಿಗಾಗಲಿ ಬರ್ಮಾಡ್ಕೊಳ್ಳೋದಾಗಲಿ ಅದು ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ. ಅದು ಇನ್ನು ಆಗೋದು ಆಗದಿರೋ ಕೆಲಸ. ನಮ್ಮ ಆಡಿಯನ್ಸ್ಗೂ ಗೊತ್ತು, ಅದು ನಮ್ಮ ಜನರಿಗೂ ಗೊತ್ತು. ನನ್ನ ಭಾಳ ಹತ್ತಿರದಿಂದ ನೋಡಿದ್ದಾರೆ. ನನ್ನ ನನ್ನ ಬರೀ ಒಬ್ಬ ಕಲಾವಿದ Vijay Raghavendra ನೋಡಿಲ್ಲ, ಅವರ ಮನೆಯಲ್ಲಿ ಒಬ್ಬನಾಗಿ ನನ್ನ ನೋಡಿದ್ದಾರೆ. ಅಷ್ಟೇ ಪ್ರೀತಿಯನ್ನು ಕೊಟ್ಟಿದ್ದಾರೆ, ಅಷ್ಟೇ ಕಾಳಜಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ಗೊತ್ತು. ಈ ಥರ ಎಲ್ಲೋ ಒಂದು ಕಡೆ ಸುದ್ದಿ ಬಂದಾಗ ಅವರೇ ಕಮೆಂಟ್ಸಲ್ಲಿ ಹಾಕಿರ್ತಾರೆ, ಬಿಟ್ಬಿಡ್ರಿ ಆ ಮನುಷ್ಯನ, ಆರಾಮಾಗಿದ್ದಾನೆ, ನೆಮ್ಮದಿಯಾಗಿದ್ದಾನೆ, ಹೇಗೋ ಒಂದು ಜೀವನದಲ್ಲಿ ಮಗನ ನೋಡ್ಕೊಂಡಿದ್ದಾನೆ, ಬಿಟ್ಬಿಡಿ ಅವ್ರನ್ನ ಅನ್ನೋ ಥರ ಅವರೇ ಬೈತಾರೆ. ಅದು ಅವ್ರಿಗೆ ಸೇರಿದ್ದು. ನಾನು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಆಮೇಲೆ ನಾನು ಅದಕ್ಕೆ ಗಮನ ಕೊಡೋಕೆ ಇಷ್ಟಪಡೋದಿಲ್ಲ. ಇವಾಗ ನಾನು ಮಾತಾಡಿದ್ರೆ ತಾನೇ ಅದಕ್ಕೆ ಗೊತ್ತಾಗೋದು. ಇಲ್ಲ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಸರ್, ಎಲ್ಲೋ ಒಂದು ಕಡೆ ಅವರೆಲ್ಲೋ ಕೂತು ಒಂದು ಕಮೆಂಟ್ ಹಾಕೋದು, ಕೆಲವರು ನಿಮ್ಮ ವೈಯಕ್ತಿಕ ಬದುಕು ಅವ್ರಿಗೆ ಸಂಬಂಧನೇ ಇರಲ್ಲ, ಆದರೂ ಕೂಡ ಮೂಗು ತೋರಿಸುವಂಥದ್ದು ಅಥವಾ ಇವ ಎರಡು ಕುಟುಂಬಗಳ ಮಧ್ಯೆ ತಂದಿಡುವಂಥದ್ದು, ಅದು ಎಷ್ಟರ ಮಟ್ಟಿಗೆ ಸರಿ? ಅವ್ರ ವಿಕೃತ ಮನಸ್ಸುಗಳು ನೋಡ್ತಾ ಇದ್ದರೆ ನಿಜಕ್ಕೂ ಬೇಸರ ಅನಿಸ್ಬಿಡುತ್ತೆ ಸರ್.
ಬೇ ನನಗದು ಬೇಡ ಸರ್. ಅದು ನಾನು ಹೇಳ್ತೀನಿ, ನನಗೆ ಬೇಡ ಅದು. ನಾನು ಗಮನ ಕೊಟ್ಟಾಗಲೇ ಅದಕ್ಕೆ ಅವ್ರು ಮಾಡ್ತಿರೋದೇ ಬಹುಶಃ ಅದಕ್ಕಾಗಿರ್ಬೋದೇನೋ. ಇನ್ನು ಕೆಲವರು ನಮಗೋಸ್ಕರ ನಮಗೆ ಅಂತ ಅವ್ರ ಮನಸ್ಸು ಮಿಡಿಯುತ್ತೆ ಅನ್ನೋದಾದರೆ ಅವರು ಒಳ್ಳೆ ದಿನ ಬಯಸಿ ಈ ಥರ ಆಗಿದೆ, ಆದರೂ ಜೀವನ ನಡೆಸ್ತಾ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಅವ್ರು ಖುಷಿಯಿಂದ ಇರಲಿ, ನೆಮ್ಮದಿಯಿಂದ ಇರಲಿ, ನೆಮ್ಮದಿ ಕಾಣಲಿ ಅನ್ನೋ ಥರ ಹೇಳ್ತಾರಲ್ಲ, ಅಷ್ಟೇ ಸಾಕು. ಇದು ಮಾಡೋರಿಗೆ ಅವ್ರ ಅವ್ರ ಮನಸ್ಥಿತಿ ನನಗೆ ಗೊತ್ತಿಲ್ಲ. ಇದನ್ನು ಇದನ್ನು ಮಾಡಿ ಅವ್ರಿಗೇನಾರು ಖುಷಿ ಸಿಗುತ್ತಾ? ಈ ಖಂಡಿತ ಖುಷಿ ಸಿಗಲ್ಲ. ಇದಾದಮೇಲೆ ಏನು, ಇನ್ನೇನೂ ಇಲ್ಲ. ಯಾಕಂದರೆ ನಾನು ಅದಕ್ಕೆ ಗಮನ ಕೊಡ್ತಿಲ್ಲ. ನನಗೆ ನನಗೆ ಅದು ಆ ಸಂಘನೇ ಬೇಡ.
ನಾನು ಯಾಕೆ ಪ್ರಶ್ನೆ ಕೇಳಿದೆ ಅಂದರೆ, ಕೆಲವೊಂದು ಕಡೆ ಅವ್ರ ಮನೆಯಲ್ಲೂ ಕೂಡ ಹೆಣ್ಮಕ್ಳು ಇರ್ತಾರೆ, ಅವ್ರು ನೋವಾಗುತ್ತೆ, ನಾವು ಹಾಕೋ ಕಮೆಂಟಿಂದ ಅವ್ರ ಮನಸ್ಸಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಕಿಂಚಿತ್ತೂ ಯೋಚನೆ ಮಾಡಲ್ಲ, ಎಲ್ಲೋ ಕೂತ್ಬಿಟ್ಟು ಟಪ್ಪನಾಗಿ ಮೆಸೇಜ್ ಹಾಕುವಂಥದ್ದು, ಅದಕ್ಕೆ ಖಡಕ್ ಎಚ್ಚರಿಕೆ ಆಗಿರ್ಬೋದು ಆ ಥರ ಹೇಳಿದ್ದು.
ಇಲ್ಲ ಅಂದರೆ ಸರಿ, ಇವಾಗ ಕರ್ಮ ಎಷ್ಟು ಫಾಸ್ಟಾಗಿದೆ ಅಂದರೆ, ಮುಂಚೆ ಕರ್ಮ ಸ್ವಲ್ಪ ಲೇಟಾಗಿ ಬರ್ತಾಯಿತ್ತು. ಈಗ ಕರ್ಮ ಹೆಂಗೆ ಅಂದರೆ ಈ ಇನ್ಸ್ಟಾ ಮಾರ್ಟ್ ಥರ, ಇನ್ಸ್ಟಾ ಮಾರ್ಟು, ಸ್ವಿಗ್ಗಿ, ಝೊಮ್ಯಾಟೊ ಥರ ಆರ್ಡರ್ ಮಾಡಿದ್ರೆ ಪಟ್ಟಂತ ವಾಪಸ್ ಬರುತ್ತೆ ಕರ್ಮ. ಅದಕ್ಕೆ ನಾವು ಸುಮ್ಮನೆ ಇರ್ಬೇಕು ಸರ್. ನಮ್ಮ ನಮ್ಮ ನಂಬಿಕೆಗಳ ಮೇಲೆ, ನಮ್ಮ ಕೆಲಸಗಳ ನಮ್ಮ ಕೆಲಸಗಳ ಮೇಲೆ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗೆ ಅವ್ರನ್ನ ಪ್ರೀತಿಯಿಂದ ಕಾಣ್ಕೊಂಡು ಇಡೀ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋ ಅನ್ನೋ ವಿಚಾರದ ಮೇಲೆ ಮಾತ್ರ ನನಗೆ ಗಮನ ಇರುತ್ತೆ. ಇನ್ನು ಈ ಥರ ಮಾಡಬೇಕು, ಈ ಥರ ಮಾಡ್ತಿದ್ದಾರೆ ಅಂದಾಗ ನಾನು ಖಂಡಿತ ನನಗೆ ಅದ್ರ ಮೇಲೆ ಗಮನ, ಹೇಳಿದ್ನಲ್ಲ, ಜನಕ್ಕೆ ಅಷ್ಟು ಟೈಮ್ ಇಲ್ಲ, ಸತ್ಯವಾಗ್ಲೂ ಜನಕ್ಕೆ ಅಷ್ಟು ಟೈಮ್ ಇಲ್ಲ. ಅವ್ರು ಭಾಳ ಕಷ್ಟಪಡ್ತಿದ್ದಾರೆ, ಅವ್ರವ್ರ ಕೆಲಸ ಮಾಡ್ಕೋತಿದ್ದಾರೆ, ಅವ್ರವ್ರ ಜೀವನ ನೋಡ್ಕೋತಾ ಇದ್ದಾರೆ. ಜೊತೆಗೆ ಮನರಂಜನೆ ಅಂತ ನಾವಿದ್ದೀವಿ, ಸಿನಿಮಾ ಮಾಡ್ತಾ ಇರ್ತೀವಿ, ಟೆಲಿವಿಷನ್ಗೆ ಹೋಗ್ತೀವಿ, ಇನ್ನೇನೋ ಮಾಡ್ತೀವಿ. ಅದ್ರ ಮಧ್ಯದಲ್ಲಿ ನಮಗೆ ಬಟ್ ನಮ್ಮ ಇಂಡಸ್ಟ್ರಿ ಯಾವತ್ತೂ ಅಷ್ಟೇ, ಯಾರಿಗಾರು ಒಬ್ರಿಗೆ ತೊಂದರೆ ಬಂದರೆ ಖಂಡಿತ ಒಗ್ಗಟ್ಟಾಗಿ ನಿಂತ್ಕೋತೀವಿ. ಇಂಡಸ್ಟ್ರಿಯಲ್ಲಿ ಯೂನಿಟಿ ಇಲ್ಲ ಅಂತ ನಾನು ಒಪ್ಪೋದಿಲ್ಲ ಅದನ್ನು, ಖಂಡಿತ ಯೂನಿಟಿ ಇದೆ. ಆದರೆ ನಾ ಇನ್ನೊಂದು ಸಲ ಹೇಳ್ತೀನಿ ಕೇಳಿ, ಇದ್ರ ಒದ್ ಇದ್ರ ಮಧ್ಯದಲ್ಲಿ ನಾನು ಚರ್ಚೆಗೆ ಸಿಕ್ಕಾಕೊಂಡು ನನ್ನ ನೆಮ್ಮದಿ ಯಾಕೆ ಹಾಳು ಮಾಡ್ಕೋಬೇಕು ಅಲ್ವಾ? ಇನ್ನು ಯಾರು ಏನೇ ಹೇಳಿದ್ರು ಅದಕ್ಕೊಂದು ತಪ್ಪು ಅಂತ ಬರುತ್ತೆ. ಯಾಕಂದರೆ ಅಷ್ಟು ಫ್ರೀಡಮ್ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಆ ಫ್ರೀಡಮ್ ಇದೆ. ಅಕಸ್ಮಾತ್ ಇದೇನಾರು ಕಾನೂನಿಗೆ ಬಹಳ ಸೀರಿಯಸ್ ಆಗಿ ಹೋಗಿ ಈ ಫ್ರೀಡಮ್ನ ಕಿತ್ಕೊಂಡ್ರೆ ಎಲ್ಲಿ ಎಲ್ರ ಕಥೆ ಏನಾಗುತ್ತೆ? ನೀನು ಕಮೆಂಟೇ ಹಾಕಂಗಿಲ್ಲ ಅಂತ ಹಾಕ ಹಾಕು ಹಾಕಿದ್ರೆ ನಿನ್ನ ಮೇಲೆ ಕ್ರಮ ಕೈಗೊಳ್ತೀವಿ ಕೈಗೊಳ್ತೀವಿ ಅಂತಂದರೆ ಎಲ್ಲಿ ಹೋಗುತ್ತೆ ಅವಾಗ? ತಪ್ಪು ನಮ್ಮದೇ ಆಗುತ್ತಲ್ವ? ನಾವು ಈ ಥರ ಮಾಡಿ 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 ಇದು ಕಾನೂನು ನಮಗೆ ಈ ಥರ ಒಂದು ಕಡಿವಾಣ ಹಾಕಿದೆ ಅಂತ ಮಾಡೋದು ಬೇಡ. ಚೆನ್ನಾಗಿ ಮಾತಾಡೋಣ, ಇನ್ನೊಬ್ಬರ ಬೆಳವಣಿಗೆ ಬಗ್ಗೆ ಮಾತಾಡೋಣ, ಪ್ರೋಗ್ರೆಸಿವ್ ಆಗಿ ಮಾತಾಡೋಣ, ಇನ್ನೊಬ್ರಿಗೆ ಒಳ್ಳೇದನ್ನ ಬಯಸೋಣ, ನಮ್ಮ ಕೆಲಸಗಳ ನಮ್ಮ ಕೆಲಸಗಳಲ್ಲಿ ನಾವು ಪ್ರಾಮಾಣಿಕವಾಗಿರೋಣ, ನಮ್ಮ ಕೆಲಸದ ಬಗ್ಗೆ ನಾವು ಮಾತಾಡೋಣ, ಇನ್ನೊಬ್ಬರ ಪ್ರಯತ್ನದ ಬಗ್ಗೆ ನಾವು ಪ್ರ ಸಪೋರ್ಟ್ ಮಾಡ್ಕೊಂಡು ಹೋಗೋಣ ಅನ್ನೋದಾದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಇಂಡಸ್ಟ್ರಿ. ಆಮೇಲೆ ಬರೀ ಇದೇ ಇದೆ ಅಂತ ಹೇಳ್ತಿಲ್ಲ, ಎಷ್ಟೋ ಒಳ್ಳೆ ವಿಚಾರನೂ ಇದೆ, ಅದನ್ನು ಸ್ಪ್ರೆಡ್ ಮಾಡ್ತಾರೆ. ಅಂದರೆ ಒಂದು ಹಾಡು ಬಗ್ಗೆ ಆಗಲಿ, ಯಾವುದೋ ಒಂದು ಬ ಭಕ್ತಿಗೀತೆ ಆಗಲಿ, ಅಥವಾ ಇನ್ನೊಂದೆಲ್ಲೋ ಒಂದು ಒಳ್ಳೆ ಡ್ರಾಮಾ ಆಯಿತು ಅದ್ರ ಬಗ್ಗೆ ಪ್ರಶಂಸೆ ಮಾಡ್ತಾರೆ, ಅದೂ ಇದೆ. ಅದ್ರ ಮಧ್ಯದಲ್ಲಿ ಇದು ಇದೆ ಅಷ್ಟೇ.
ಸರ್, ಇದ್ರ ಜೊತೆಗೆ ಈಗ ರಿಪನ್ ಸ್ವಾಮಿ ಬರ್ತಾ ಇದೆ, ಇದೆಲ್ಲದ್ರ ಜೊತೆಗೆ ಮಗ ಕೂಡ ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಅಂದರೆ ಎಜುಕೇಷನ್ ಇದೆ, ಅದ್ರ ಜೊತೆಗೆ ಏನಾದರೂ ಸಿನಿಮಾಗೆ ಬರೋ ಏನೋ ಪ್ಲ್ಯಾನ್ ಇದೆಯಾ ಮಗಂದು?
ಇಲ್ಲ ಸರ್, ಅವನಿನ್ನು ಲೆವೆಂತ್ ಓದ್ತಾ ಇದ್ದಾನೆ, ಇನ್ನೂ ಚಿಕ್ಕ ಹುಡುಗ ಅವನು. ಆಮೇಲೆ ಅವನಿಗೆ ಫಿಟ್ನೆಸ್ ಬಗ್ಗೆ ಬಹಳ ಆಸೆ ಇದೆ. ಹೌದು, ಹಾಗಾಗಿ ಆ ಫಿಟ್ನೆಸ್ ಫೋಟೋಗಳನ್ನು, ಸಣ್ಣ ವೀಡಿಯೋಗಳನ್ನು ಅವನು ಮೀಡಿಯಾದಲ್ಲಿ ಶೇರ್ ಮಾಡ್ತಾನೆ. ಆಮೇಲೆ ಅವನಿಗೆ ಈ ಡಿಜಿಟಲ್ ಎಡಿಟಿಂಗು, ಮೀಡಿಯಾ ಎಡಿಟಿಂಗ್ ಇವೆಲ್ಲ ಭಾಳ ಇಂಟ್ರೆಸ್ಟು. ಸೊ ಹಂಗಾಗಿ ಸುಮಾರು ಜನ ಅಂದರೆ ಅವ್ರ ಚಿಕ್ಕಪ್ಪನ ಸಿನಿಮಾ, ಯಶ್ ಅವ್ರ ಸಿನಿಮಾ, ಪ್ರಭಾಸ್ ಅವ್ರ ಸಿನಿಮಾ, ಅವ್ರ ಅಪ್ಪು ಮಾಮ ಸಿನಿಮಾ, ಇದನ್ನೆಲ್ಲ ಶಾರ್ಟ್ಸ್ ತೆಗೆದು ಅದನ್ನೇ ಎಡಿಟ್ ಮಾಡಿ ಅವನದೇ ಒಂದು ಸಣ್ಣ ವೀಡಿಯೋ ಮ್ಯೂಸಿಕ್ ಎಲ್ಲ ಹಾಕಿ ಮಾಡ್ತಾನೆ. ಅವನಿಗೆ ಬಾಸ್ಕೆಟ್ಬಾಲ್ ಇಷ್ಟ. ಅವನಿಗೆ ಸಿನಿಮಾಗೆ ಇವಾಗ ಇವಾಗಲೇ ಕರೆಸುವಂಥ ಅಥವಾ ಅವನ ಅದಕ್ಕೆ ಪ್ರಿಪೇರ್ ಮಾಡುವಂಥ ಯಾವುದೇ ಯೋಜನೆ ಇಲ್ಲ ಸರ್, ಅವನಿಗೂ ಆ ಯೋಚನೆ ಇಲ್ಲ.
ಸರ್, ಫೈನಲಿ ರಿಪನ್ ಸ್ವಾಮಿ ತೆರೆಗೆ ಬರ್ತಾ ಇದೆ ಇಪ್ಪತ್ತೊಂಬತ್ತಕ್ಕೆ, ಆಡಿಯನ್ಸಿಗೆ ಏನು ಹೇಳ್ತಾರೆ ಫೈನಲ್?
ಒಂದು first of all thank you. ಸಿನಿಮಾದ ಫಸ್ಟ್ ಲುಕ್ಕಿಂದ ಹಿಡಿದು ಟೀಸರ್ನವರೆಗೂ ನಮ್ಮ ಜೊತೆನೇ ನಮ್ಮ ಕೈ ಹಿಡಿದು ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಮುಖ್ಯವಾದ ಕಾರಣ, ಸಿನಿಮಾದಲ್ಲಿ ನಾನು ಏನೋ ಒಂಥರ ಕಾಣ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ ಅಂದರೆ ನಮ್ಮ ನಿರ್ದೇಶಕರಿಗೆ, ನಮ್ಮ ನಿರ್ಮಾಪಕರುಗಳಿಗೆ ನಾನು thanks ಹೇಳಬೇಕು. ಸೊ ಇವಾಗ ಆಗಸ್ಟ್ ಇಪ್ಪತ್ತೊಂಬತ್ತು ಅಂದರೆ ಓಕೆ ರಿಪ್ಪನ್ ಸ್ವಾಮಿ ಅಂತ ಕಾಯ್ತಾ ಇದ್ದಾರೆ. ಸೊ ನಿಮ್ಮ ಪೇಷನ್ಸ್ನ ನಾವು ಹೆಚ್ಚು ಟೆಸ್ಟ್ ಮಾಡೋದಿಲ್ಲ, ನಿಮ್ಮ ಸಹನೆಯನ್ನು ಟೆಸ್ಟ್ ಮಾಡೋದಿಲ್ಲ. ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಮಾಡ್ತೀವಿ. ಅಲ್ಲಿವರೆಗೂ ಒಂದೊಂದೇ ವಿಚಾರಗಳನ್ನ ಇನ್ನೂ ಇನ್ನೂ ಒಂದು ಹಾಡನ್ನು ನಾವು ರಿಲೀಸ್ ಮಾಡ್ತೀವಿ ಮುಂದಕ್ಕೆ, ಆಮೇಲೆ ಸಿನಿಮಾದ ಟ್ರೈಲರ್ ರಿಲೀಸ್ ಮಾಡ್ತೀವಿ. ಇವೆಲ್ಲ ನಿಮಗೆ ಇಷ್ಟ ಆದಮೇಲೆ ಒಟ್ಟಾರೆ ಬಂದು ನಮ್ಮ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದಾಗ ಸಿನಿಮಾ ಬಗ್ಗೆ ಬಹಳ ಒಳ್ಳೆ ಮಾತುಗಳನ್ನು ನೀವು ನಿಮ್ಮ ಜೊತೆಲಿರೋರ್ಗೂ ಹೇಳ್ತೀರ ಅನ್ನೋ ನಂಬಿಕೆ ನನಗಿದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇಲ್ಲಿವರೆಗೂ ನಮ್ಮನ್ನ ಕರ್ಕೊಂಬಂದಿದ್ದಕ್ಕೆ ನಾನು ಎಲ್ರಿಗೂ thanks ಹೇಳ್ತಾ, ಇಪ್ಪತ್ತೊಂಬತ್ತನೇ ತಾರೀಕು ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನಮ್ಮ ಜೊತೆ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ಆದಷ್ಟು ಬೇಗ ನಾವು ಕೂಡ ಸಕ್ಸಸ್ ರಿಪ್ಪನ್ ಸ್ವಾಮಿ ಸಕ್ಸಸ್ ಸಂಭ್ರಮದಲ್ಲಿ ಭಾಗಿಯಾಗಬೇಕು ಅಂತ ಆಸೆ ಇದೆ.
Thank you thank you thank you so much
ಬೇಗ ಬರೋಣ. ಇದ್ರ ಜೊತೆಗೆ ನೀವು ಕೂಡ ನೆಮ್ಮದಿಯಾಗಿರಿ, ಖುಷಿಯಾಗಿರಿ, ನಿಮ್ಮ ಬದುಕಲ್ಲೂ ಕೂಡ ಬೆಳಕಾಗಲಿ, ಚೆನ್ನಾಗಿರಿ ಅಷ್ಟೇ.
thank you so much.
ಇದಿಷ್ಟು ನಟ Vijay Raghavendra ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಶಂಕರ್ ಜೊತೆ ಪ್ರವೀಣ್ ಕುಮಾರ್ ಸಲಗನಹಳ್ಳಿ, Republic Kannada.